ಸ್ವಧರ್ಮ, ನಿನ್ನ ಕರ್ತವ್ಯವೇ ನಿನ್ನ ಧರ್ಮ. ನಮಸ್ಕಾರ ಸ್ನೇಹಿತರೆ, ನೀವು ಒಮ್ಮೆ ನಿಮ್ಮೊಳಗೆ ಕೇಳಿಕೊಂಡಿದ್ದೀರಾ, ನಾನು ಯಾಕಾಗಿ ಹುಟ್ಟಿದ್ದೇನೆ? ನಾನು ಮಾಡಬೇಕಾದ ನಿಜವಾದ ಕರ್ತವ್ಯವೇನು? ಇವತ್ತಿನ ಭಗವದ್ಗೀತೆಯ ಉಪದೇಶ ಸ್ವಧರ್ಮ ನಮ್ಮ ಜೀವನದ ಗುರಿಯನ್ನು ಸ್ಪಷ್ಟಗೊಳಿಸುತ್ತದೆ. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾರೆ, ಶ್ರೇಯಾನ್ ಸ್ವಧರ್ಮೋ ವಿಘ್ನಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ಅಧ್ಯಾಯ ಮೂರು, ಶ್ಲೋಕ ಮೂವತ್ತೈದು. ಸ್ವಧರ್ಮ, ತಾನು ಹೊತ್ತ ಧರ್ಮವೇ ಶ್ರೇಷ್ಠ. ಅದು ಚೆನ್ನಾಗಿ ನಿರ್ವಹಿಸಲಾದ ಪರಧರ್ಮಕ್ಕಿಂತ ಶ್ರೇಷ್ಠವಾಗಿದೆ. ತನಗೆ ನಿಯೋಜಿತವಾದ ಧರ್ಮವನ್ನು ಪಾಲಿಸುತ್ತಾ ಇರುವಾಗ ಮರಣವೂ ಬಂದರೆ ಶ್ರೇಷ್ಠವೇ ಹೊರತು ಇತರರ ಧರ್ಮವನ್ನು ಅನುಸರಿಸುವುದರಿಂದ ಭಯ, ಅಪಾಯ ಅಥವಾ ನಾಶ ಉಂಟಾಗಬಹುದು. ಭಗವಾನ್ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ತಾತ್ವಿಕವಾಗಿ ಹೇಳಿದ್ದಾರೆ ಅಂದರೆ, ಒಬ್ಬನಿಗೆ ಸ್ವಧರ್ಮವೇನು ಎಂಬುದು ತಿಳಿದಿರುವಾಗ ಅವನಿಂದ ತಪ್ಪುಗಳಾದಾಗ ಅದು ಯಾರಾದರೊಬ್ಬರ ಪರಿಪೂರ್ಣ ಕೆಲಸವನ್ನು ನಕಲು ಮಾಡುವುದಕ್ಕಿಂತ ಹೆಚ್ಚು ಉತ್ತಮವಾಗಿದೆ. ಸ್ವಧರ್ಮ ಅಂದರೆ ಏನು? ಅದು ನಿಮ್ಮ ಒಪ್ಪಂದವಲ್ಲ, ಅದು ನಿಮ್ಮ ಆತ್ಮದ ಧ್ವನಿ. ನಿಮ್ಮ ಜೀವನದ ಬಲಗಳು, ಭಾವನೆಗಳು ಮತ್ತು ಕರ್ತವ್ಯಗಳನ್ನು ಒಟ್ಟಿಗೆ ತೂಗಿದಾಗ ಏನು ನಿಮ್ಮನ್ನು ಕರೆಯುತ್ತದೆಯೋ ಅದು ಸ್ವಧರ್ಮ. ಉದಾಹರಣೆ, ಅರ್ಜುನನು ಒಂದು ಕ್ಷಣ ಯುದ್ಧ ತಪ್ಪಿಸಲು ಯೋಚಿಸುತ್ತಾನೆ. ಆದರೆ ಕೃಷ್ಣನು ಅವನನ್ನು ಸ್ವಧರ್ಮದ ಕಡೆ ಮುಟ್ಟಿಸುತ್ತಾರೆ. ಯೋಧನ ಧರ್ಮದಿಂದ ತಪ್ಪಾಗದಂತೆ ಮಾಡುತ್ತಾರೆ. ಇಂದಿನ ಯುಗದಲ್ಲಿ ನಾವು ಇತರರೊಂದಿಗೆ ನಮ್ಮನ್ನು ಹೋಲಿಸುತ್ತಾ ಬದುಕುತ್ತಿದ್ದೇವೆ. ಆದರೆ ನಮ್ಮನ್ನು ನಾವು ಒಪ್ಪಿಕೊಂಡು ನಮ್ಮ ಶಕ್ತಿ ಎಲ್ಲಿ ಎಂಬುದನ್ನು ಅರಿತು ಅದೇ ದಾರಿಯಲ್ಲಿ ಸಾಗಬೇಕು. ಒಬ್ಬ ಶಿಕ್ಷಕನ ಶಿಕ್ಷಣೆಯ ಧರ್ಮ, ಒಬ್ಬ ಕೃಷಿಕನ ಭೂಮಿಯ ಧರ್ಮ, ಒಬ್ಬ ಸೇವಕನು ಶ್ರದ್ಧೆಯಿಂದ ಮಾಡುವ ಸೇವೆಯ ಧರ್ಮ. ನೀವು ಯಾರಾಗಿದ್ದರೂ ನಿಮ್ಮ ಕರ್ತವ್ಯವನ್ನು ಪ್ರೀತಿಯಿಂದ ಭಯವಿಲ್ಲದೆ ಮಾಡುವುದು ಗೀತೆಯ ಮಾರ್ಗ. ಅಂತಿಮವಾಗಿ ಭಗವದ್ಗೀತೆಯ ಈ ತತ್ವ ನಮಗೆ ತಿಳಿಸುತ್ತದೆ, ಇತರರ ಹಾದಿ ನೋಡದೆ ನಮ್ಮ ಹಾದಿಯನ್ನು ಕಟ್ಟಿಕೊಳ್ಳಿ. ಸ್ವಧರ್ಮವೇ ನಿಜವಾದ ಆಧ್ಯಾತ್ಮ. ಇದು ನಿಮಗೆ ಆತ್ಮವಿಶ್ವಾಸ, ಶಾಂತಿ ಮತ್ತು ನಿಜವಾದ ಯಶಸ್ಸನ್ನು ಕೊಡುತ್ತದೆ. ಧನ್ಯವಾದಗಳು. ಮತ್ತೆ ಮುಂದಿನ ಉಪದೇಶದಲ್ಲಿ ಭೇಟಿಯಾಗೋಣ. ಇದೋ ಈ ಸ್ವಧರ್ಮ, ನಿನ್ನ ಕರ್ತವ್ಯವೇ ನಿನ್ನ ಧರ್ಮ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಯಾವ ಶ್ಲೋಕ ಅಥವಾ ಪಾಠ ನಿಮಗೆ ಸ್ಪರ್ಶಿಸಿತು ಎಂದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಗೀತೆಯ ಪಾಠಗಳಿಗಾಗಿ. ಧನ್ಯವಾದಗಳು. ನಿಮ್ಮ ಶ್ರದ್ಧೆಯ ದೀಪ ಸದಾ ಬೆಳಗುತ್ತಿರಲಿ.